ಯಾವ ಟಿವಿ ಚಾನಲ್ ನೀವು?
Sir, Oneindia Kannada digital.
One India
Kannada digital media. Ready? ನಾ ಇಟ್ಕೊಂಡು ಹೋಲ್ಡ್ ಮಾಡಿ.
ಓಕೆ ಓಕೆ ನಮಸ್ಕಾರ. ನಾನು ಡಾಕ್ಟರ್ ಶ್ಯಾಮರಾವ್ ಅಂತೇಳಿ, ಕನ್ಸಲ್ಟೆಂಟ್ ಇಂಟರ್ವೆನ್ಷನಲ್ ರೇಡಿಯಾಲಜಿಸ್ಟ್. ಇಲ್ಲಿ ನಮ್ಮ ಪ್ರತಿಭಟನೆ ಜಾರಿಯಾಗಿದೆ. ಈ ಪ್ರತಿಭಟನೆ ಯಾತಕ್ಕೆ ಅಂತ ನಾನೇನು ಮತ್ತೆ ನಿಮ್ಗೆ ಹೇಳಬೇಕಾದ ಅಗತ್ಯ ಇದ್ದಾಗಿಲ್ಲ. ಬಟ್ ಮೇನ್ ಪ್ರಾಬ್ಲಮ್ ಏನಂದ್ರೆ, ಡಾಕ್ಟರ್ಗಳಿಗೆ ಎಲ್ಲೇ ಹೋದ್ರು ಯಾವ ತರಹದ ಸೆಕ್ಯೂರಿಟಿ ಅನ್ನೋದಿಲ್ಲ. That is the main problem. And ಈಗ ಆಗಿರೋ ಘಟನೆಯಲ್ಲೇ ಕೂಡ ಯಾವ ವಿಧವಾದ ಒಂದು ತೀರ್ಮಾನ ಬಂದಿಲ್ಲ ನಮ್ಮಿಂದ. ಒಂದು ಧೈರ್ಯವಾಗಿ ಹೇಳ್ಬೋದು, ನಾವು ನಾಳೆ ನಮ್ಮ ಹೆಣ್ಮಕ್ಳಿಗೆ, ನಮ್ಮ ನರ್ಸಸ್ಗೆ, ನಮ್ಮ ಡಾಕ್ಟರ್ಗಳಿಗೆ ಹೋಗಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡಿ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳೋ ಕತೆ ಬಂದೇ ಇಲ್ಲ. ಆ್ಯಂಡ್ ಮೇನ್ ಏನಂದ್ರೆ, ಒಂದು ಆ್ಯಕ್ಟ್ ಇದೆ, ಸೆಂಟ್ರಲ್ ಮೆಡಿಕಲ್ ಪ್ರೊಟೆಕ್ಷನ್ ಆ್ಯಕ್ಟ್ ಅಂತ. ಅದನ್ನ ಎಷ್ಟೋ ವರ್ಷದಿಂದ ಪಾರ್ಲಿಮೆಂಟಲ್ಲಿ ಹಿಡ್ಕೊಂಡು ಕೂತವ್ರೆ. ಬಟ್ ಅದನ್ನ ಪಾಸ್ ಮಾಡೋ ಧೈರ್ಯ ಯಾರಿಗೂ ಇಲ್ಲ. I am not going to name political parties here, but generally politicians have been very very lax against us doctors. Doctors ಒಂದೇ ಅಲ್ಲ, ನರ್ಸ್ಗಳು ಅಷ್ಟೇ, ಪ್ಯಾರಾಮೆಡಿಕಲ್ ಸ್ಟಾಫು ಅಷ್ಟೇ, ಎಲ್ಲರಿಗೂ ಇದೆ. ಸೊ ನಮ್ಮ ತೀರ್ಮಾನ ಏನಂದ್ರೆ, ಈ ಏನು ನಾವು ಇವತ್ತು ಸ್ಟಾರ್ಟ್ ಮಾಡಿದೀವೋ, ನಿಮ್ಗನ್ಸುತ್ತೆ ನಾವು I M A ಕಡೆಯಿಂದ ಇಪ್ಪತ್ನಾಲ್ಕು ಗಂಟೆ ಕಾಲ ಮಾತ್ರ ಮಾಡ್ತಾ ಇದೀವಿ ಅಂತ. ಆ ಥರ ಭಾವಿಸ್ಬೇಡಿ ದಯವಿಟ್ಟು. ನಾಳೆ ಸೋಮವಾರ, ಮಂಗಳವಾರ, ಬುಧವಾರ ಬೇಕಿದ್ರೆ ನಾವು ಅದನ್ನ ಜಾರಿಗೊಳಿಸ್ತೀವಿ. And the huge intention from all these people around me is to continue the protest, not to stop it. ಅದು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ನೀವು ಇದನ್ನ ನಮ್ಗೆ ಹೇಳ್ಬೇಡಿ ದೇಶದ ಜನತೆಗೆ ತೊಂದರೆ ಆಗುತ್ತೆ ಅಂತ. ನಾವ್ ಎಷ್ಟು ತೊಂದರೆ ಅನುಭವಿಸಿದೀನಿ ಅಂತ ದೇಶದ ಜನತೆ ನಮ್ಮಿಂದ ಅರ್ಥ ಮಾಡ್ಕೋಬೇಕು ಹೊರತುವೆ ನಾವೇನು ಮಾಡ್ಬೇಕಾಗಿಲ್ಲ. ಅರ್ಥ ಆಯ್ತಾ? ಈ ಪ್ರಾಬ್ಲಮ್ ಎಲ್ಲಿಂದ ಶುರು ಆಗಿರೋದ್ರಿಂದ, ವರ್ಷಾನು ವರ್ಷಗಳಿಂದ ಡಾಕ್ಟರ್ಗಳನ್ನ ಹೊಡೆಯೋದು, ಬಡಿಯೋದು, ಸಿಸ್ಟರ್ಗಳನ್ನ ಹೊಡೆಯೋದು, ಬಡಿಯೋದು. ಎರಡ್ ಸಾವಿರದ ಹದಿನೇಳರಲ್ಲಿ ಒಬ್ಬ ಡಾಕ್ಟರ್ ಕಣ್ಣು ಕಳ್ಕೊಂಡಿದ್ದಾನೆ. ಅದಕ್ಕಿಂತ ಇನ್ ಏನ್ ಬೇಕು ತಮ್ಗೆ ಇದ್ರ ಜೊತೆ ಸೇರ್ಲಿಕ್ಕೆ? ಅಂಡ್ ಇದು ಒಂದು ಸಿಂಪಲ್ ಪ್ರೊಟೆಸ್ಟ್ ಅಲ್ಲ. It is not about one lady doctor, it is about women in the country. And it also means one simple fact that ನಾವು ಎಷ್ಟೇ ಕಷ್ಟಪಟ್ಟು ಪೇಷಂಟ್ಗಳಿಗೋಸ್ಕರ ಕೆಲಸ ಮಾಡಿದ್ರು ಅದಕ್ಕೆ ಒಂದು ನಯಾ ಪೈಸೆ ಮರ್ಯಾದೆ ಕೊಡೋ ಯೋಗ್ಯತೆ ಯಾವನ್ಗೂ ಇಲ್ಲ, right from the central government down to the state government. And Mamata Didi, I don't know what to tell. Be it Mamata Didi or Modi, it's the same. Only thing that they think about is political mileage, ಎಲ್ಲಿಂದ ಎಳೆದು ಬಿಸಾಕೋದು ಇದರಿಂದ ಅಂತ. ಇದು ನಮ್ಮ ದೇಶದ ಸ್ಥಿತಿ ಇವತ್ತು.
ಆ ಎಪ್ಪತ್ತೈದು ವರ್ಷದ ಅಮೃತ ಮಹೋತ್ಸವ ಯಾರಿಗೋಸ್ಕರ ಸ್ವಾಮಿ? ದಯವಿಟ್ಟು ನನಗೆ ತಾವೇ ತಿಳಿಸಿ.
So O P D close ಆಗಿರೋದ್ರಿಂದ ಬೇರೆ ಪೇಷಂಟ್ಸ್ಗೆ ಸಮಸ್ಯೆ?
ಪೇಷಂಟ್ಗಳಿಗೆ ಸಮಸ್ಯೆ ಆಗೋದು ಸಹಜ. ಯಾಕಂದ್ರೆ ಒ ಪಿ ಡಿನೇ ಕ್ಲೋಸ್ ಮಾಡಿದ್ರೆ ಸಾಧಾರಣ ರೋಗಿಗಳು ಬಂದೇ ಬರ್ತಾರೆ ಆಸ್ಪತ್ರೆಗಳೇ. ಅವ್ರಿಗೆ ಏನೋ ಒಂದು ಟ್ರೀಟ್ಮೆಂಟ್ ಅನ್ನೋ ಹಾಗೆ ಇಲ್ಲ ಸಮಾಧಾನವಾದ ಟ್ರೀಟ್ಮೆಂಟ್ ಅನ್ನು ಕೊಡ್ಲೇಬೇಕು ನಮ್ಮ ಇದು. ಬಟ್ ಅದನ್ನ ಎಲ್ಲರಿಗೂ ಕೊಡ್ಲಿಕ್ಕೆ ಇವಾಗ ಸಾಧ್ಯನೇ ಇಲ್ಲ. ಆ ತರದ ವಾತಾವರಣ ಮಾಡಿರೋದು ಯಾರು? ನಾವ ಇಲ್ಲ ಜನತೆನಾ? ವೆಸ್ಟ್ ಬೆಂಗಾಲಿನ ಮಹಾ ಜನತೆ ಯೋಚನೆ ಮಾಡ್ಬೇಕು. ಇದು ಏನಿದೆ ಈ ತರ ನಾವು ಹೋಗಿ ಡಾಕ್ಟರ್ಗಳನ್ನ ಹೊಡಿತಾ ಇದೀವಲ್ಲ, ಇದು ಏನ್ ಅರ್ಥ? ಇದಕ್ಕೆ ಏನಾರ ಅರ್ಥ ಇದೆಯಾ ಇಲ್ವಾ ಅಂತ ಅವ್ರು ಯೋಚನೆ ಮಾಡದೇ ಇದ್ರೆ ನಾವ್ ಹೆಂಗ್ ಯೋಚನೆ ಮಾಡಕ್ ಸಾಧ್ಯ ಅಣ್ಣ? ಅದು ಬಿಟ್ಟಾಕಿ, ನಮ್ಮ ದೇಶದ ಮಹಾನ್ ಪೊಲಿಟಿಷಿಯನ್ಸ್ ಅಥವಾ ಸಾರ್ವಜನಿಕ ಸೇವೆಗೆ ಇಳಿದಿರುವಂತವ್ರು ಅವರೇ ಇದರಲ್ಲಿ ಇನ್ವಾಲ್ವ್ ಆಗಿರುವಾಗ ಇನ್ನೇನ್ ಮಾತಾಡೋದಿದೆ? The police commissioner himself is at fault. He openly says that I did whatever I could. Bloody, what did he do? Closing up everything. All the evidences have been crushed today. And we are expecting C B I to give a verdict. From where will they give a verdict? Kindly tell me.
Sir, ಅತ್ಯಾಚಾರ ಆಗಿ ಏನ್ ಜೀವ ಹೋಗಿದೆ. ಅವ್ರು ಅದಕ್ಕೆ ಮುಂಚೆ ತರ್ಟಿ ಸಿಕ್ಸ್ ಅವರ್ಸ್ ವರ್ಕ್ ಮಾಡಿದ್ದಾರೆ ಹಾಸ್ಪಿಟಲ್. ಸೊ ಟಯರ್ಡ್ ಆಗಿ ರೆಸ್ಟ್ ಮಾಡೋಕೆ ಹೋಗಿದ್ದಾಗ ಅದು ಆ ಇನ್ಸಿಡೆಂಟ್ ಆಗಿದೆ. ಸೊ ಅದ್ರ ಬಗ್ಗೆ?
ಅದರ ಬಗ್ಗೆ ಇಷ್ಟೇ ಹೇಳೋದಿದೆ ಸ್ವಾಮಿ. ಸಿಂಪಲ್ ಆಗಿ ಹೇಳೋದಾದ್ರೆ, ಯಾರೇ ಆಗ್ಲಿ ಡ್ಯೂಟಿ ಇರಲಿ, ಗಂಡಸರಾಗ್ಲಿ ಹೆಂಗಸರಾಗ್ಲಿ, ಒಂದು ಡ್ಯೂಟಿ ರೂಮ್ ಅಂತ ಇರ್ತದೆ. ಡ್ಯೂಟಿ ರೂಮೇ ಇಲ್ವಲ್ಲ ಸ್ವಾಮಿ ಆಸ್ಪತ್ರೆಯಲ್ಲಿ. ಯಾವ್ದೋ ಒಂದ್ ಸೆಮಿನಾರ್ ಹಾಲ್ ಅಲ್ಲಿ ಹೋಗಿ ಆ ಹೆಣ್ಣು ಮಗು ಕುತ್ಕೋಬೇಕಾ? ಅಂಡ್ ನಿಮ್ಮ ಹೇಳಿಕೆ ಪ್ರಕಾರನೇ ನಾನು ಹೇಳ್ತಾ ಇರೋದು, ಮೀಡಿಯಾ ಬಗ್ಗೆ ಏನ್ ಹೇಳಿದೀರ ತಾವು? ತಾವ್ ಹೇಳಿರೋದು ಇಷ್ಟೇ, ಆ ಹೆಣ್ಣು ಮಗು ಹನ್ನೆರಡು ಗಂಟೆ ರಾತ್ರಿಯಿಂದ ಒಂದೂವರೆವರೆಗೂ ಸಹ ಉದ್ಯೋಗಿಗಳ ಜೊತೆ, ಅಂದ್ರೆ ಫೋರ್ ಮೋರ್ ಡಾಕ್ಟರ್ಸ್ ಜೊತೆ ಊಟ ಮಾಡಿದಾಳೆ. ಊಟ ಮಾಡುವಾಗ ಏನ್ ಮಾಡಿದಾಳೆ ಅವಳು? ಊಟ ಮಾಡುವಾಗ ಅವಳು ನೀರಜ್ ಚೋಪ್ರಾದ ಒಲಿಂಪಿಕ್ ಮೆಡಲ್ಗೆ ಏನ್ ಮಾಡ್ತಾನೆ ಅಂತ ನೋಡಿದಾಳೆ. They all enjoyed that entire event. ನಾನು ಕೂಡ ಅವತ್ ರಾತ್ರಿ ಹನ್ನೆರಡು ಕಾಲ್ಗೆ ಎದ್ದಿದ್ದೆ ನೀರಜ್ ಚೋಪ್ರಾ ನೋಡ್ಲಿಕ್ಕೆ. Six rounds occur in a javelin throw, understood? And the average is taken, or average, or rather I should say the highest javelin throw is taken. And in the six rounds that occurred, it ended at one thirty p m A M, sorry, in the morning. So one thirty ಆದ್ಮೇಲೆ ಈ ಹೆಣ್ಣು ಮಗುನ ಹೀನಾಯವಾಗಿ ರೇಪು, ಮರ್ಡರು ಎಲ್ಲ ಮಾಡಿದ್ಮೇಲೆ, just because some of the people were influential, what did they do? They caught a scapegoat. That scapegoat is what they are showing on T V as four o'clock he entered and four forty he left. Tell me, you are also a human being, I am also a human being, correct? Tell me one thing, in forty minutes ಅಲ್ರಿ, ನಾಲ್ಕನೇ ಮಾಡಿಗೆ ಒಬ್ಬ ಮನುಷ್ಯ ಹೋಗ್ಬೇಕಂದ್ರೆ ಅದೇ ಐದತ್ತು ನಿಮಿಷ ಆಗ್ತದೆ. ಅವನು ಅಲ್ಲಿಂದ ಇಳಿದು ಬರ್ಬೇಕಂದ್ರೆ ಐದತ್ತು ನಿಮಿಷ ಆಗ್ತದೆ. ಅವೆಲ್ಲ ಬಿಟ್ಟಾಕಿ ಮಧ್ಯದಲ್ಲಿ ಇರೋ ಟೈಮಲ್ಲಿ ಇವನು ಹೋಗಿ ಅಷ್ಟು ಬ್ರೂಟಲ್ ಆಗಿ ಮರ್ಡರ್ ಮಾಡುವವರ್ಗೆ ರೇಪ್ ಕೂಡ ಮಾಡಿ ಹೊರಗಡೆ ಹೋಗಿದ್ದಾರೆ ಅಂದ್ರೆ ನಂಬ್ಲಿಕ್ಕೆ ಸಾಧ್ಯನಾ? ಹೇಳಿ, ನೀವೇ ಹೇಳಿ.
ಇವ್ರ ಜೊತೆ ಇನ್ನು ಬೇರೆ ಎಲ್ಲ ಇರ್ತಾರೆ.
Obviously this is a situation of total gang rape, just like Nirbhaya occurred in two thousand twelve. The bus was moving around and people were raping her. What kind of nonsense is this?
ಅಲ್ಲ, ಇದು ಮೊದಲನೇ ಸರಿ ಅಲ್ಲ, ಇದು ಪದೇ ಪದೇ ಆಗ್ತಾ ಇದೆ.
ಪದೇ ಪದೇ ಎಲ್ಲ ಆಗ್ತಾ ಇರೋದು. ಎರಡ್ ಸಾವಿರದ ಹದಿನೇಳರಲ್ಲಿ ಒಬ್ಬ ಡಾಕ್ಟರು, ಅದರ ಡೀಟೇಲ್ಸ್ ಬೇಕಾದ್ರೆ ನಿಮ್ಗೆ ಆಮೇಲೆ ಕೊಡ್ತೀನಿ, ಕಣ್ ಕಳ್ಕೊಂಡಿದ್ದಾನೆ ಸ್ವಾಮಿ. ಡಾಕ್ಟ್ರೇ ಕಣ್ ಕಳ್ಕೊಳ್ಳೋ ಅಂತ ಕೆಲಸ ಏನ್ರಿ ನಾವು ಮಾಡಿರೋದು? ಎಂ ಬಿ ಬಿ ಎಸ್ ಯಾತಕ್ ಓದಿದ್ದು? ಪೋಸ್ಟ್ ಗ್ರಾಜುಯೇಷನ್ ಯಾಕೆ ಮಾಡಿದ್ದು ಹೇಳಿ ನನ್ಗೆ. ಇನ್ನೇನಿದೆ ನೀವು ಕೇಳುವಂತ ಪ್ರಶ್ನೆ ನನ್ಗೆ ಹೇಳಿ.
ತುಂಬಾ ನೋವು ಕೊಡುವಂತ ವಿಚಾರನೇ. ಸೊ ಇದಕ್ಕೆ ನೀವು ಎಲ್ಲರಿಗೂ ನಿಲ್ತೀರಾ? ಇದು ಎಲ್ಲರಿಗೂ ಹೋಗ್ತೀರಾ?
ಎಲ್ಲಿವರೆಗೂ ನಿಲ್ಬೇಕಾಗಿಲ್ಲ ಸ್ವಾಮಿ. ಇದು ನಿಲ್ಲೋದು ಒಂದೇ ಕಾರಣದಿಂದ, ನಾನೇ ಹೇಳ್ಬಿಡ್ತೀನಿ ಅದನ್ನ. ಈ ಹೆಣ್ಮಕ್ಳು ಈ ಹೆಣ್ಮಕ್ಳು ಎಲ್ಲರೂ ಕಂಟಿನ್ಯೂ ಮಾಡ್ತಾರೆ. ಜೊತೆಗೆ ಅಲ್ಲಿರೋರು, ಅವ್ರಿರೋರು ಎಲ್ಲ ಗಂಡು ಮಕ್ಕಳು ಜೊತೆಗೆ ನಿಲ್ತೀವಿ.
ಅಲ್ಲ, ಎಲ್ಲಿವರೆಗೂ ಸರ್?
ಅರ್ಥ ಆಯ್ತಾ? ಯಾಕಂದ್ರೆ ಇವರೆಲ್ಲ ನಮ್ಗೆ ಯಾವ್ದೋ ರೀತಿಲಿ ಅಕ್ಕನೋ ತಂಗಿನೋ ತಾಯಿನೋ ಏನು ನನಗೂ ಗೊತ್ತಿಲ್ಲ, ಬೇಕಾಗಿಲ್ಲ ನನ್ಗದು. But they are working in a hospital for whom? Aam Janata K ಲಿಯೇ. What were they doing? ಹೋಗಿ ಕೇಳ್ತೀರಲ್ರಿ ನೀವು, ಅಲ್ಲಿ ಒಬ್ಳೇ ಯಾಕಿದ್ಲು ಅಂತ. ಕತ್ತೆ ಕಾಯಕ್ಕಿದ್ಲ ಅವಳು? ನನ್ಗೆ ಹೇಳಿ. ಡ್ಯೂಟಿ ಮಾಡ್ತಿದ್ಲ ಅಷ್ಟೇ ಆ ಹೆಣ್ಮಗು. ಅದನ್ನು ಅರ್ಥ ಮಾಡ್ಕೊಳ್ಳೋ ಯೋಗ್ಯತೆ ಇಲ್ಲ ಅಂದ್ರೆ ಈ ದೇಶದ ಜನತೆಗೆ ನಾವ್ ಯಾಕ್ರಿ ಸೇವೆ ಸಲ್ಲಿಸ್ಬೇಕು? ದೊಡ್ಡ ನಮಸ್ಕಾರ, ನಮ್ಗೆ ಯಾವ ಸೇವೆನೂ ಬೇಡ. ನಾವು ಬೇಕಾದ್ರೆ ಈ ಪ್ರೊಫೆಷನ್ನೇ ಬಿಟ್ಟು ಹೋಗೋಕ್ ರೆಡಿ ಇದ್ದೀವಿ ಇವಾಗ. ನಾನೇ ಹೇಳ್ತಾ ಇದ್ದೀನಿ,
ಅಷ್ಟು ನೋವಾಗಿ.
ಮೂರ್ ದಶಕದಿಂದ ಸೇವೆ ಮಾಡ್ತಾ ಇರೋ ಡಾಕ್ಟರ್ ನಾನು. ಅಂಡ್ ಇವತ್ತು ನನ್ಗೆ ಯಾರು ಹೇಳ್ಕೊಡ್ಬೇಕಾ ಈ ತರ ಸೇವೆ ಮಾಡಿ, ಆ ತರ ಸೇವೆ ಮಾಡಿ, ಯಾವ ಗುಂಡಾಗಳು ಬಂದ್ರೆ ಹಿಂಗೆ ನೀವು ಬಿಹೇವ್ ಮಾಡ್ಬೇಕು, ಪೊಲಿಟಿಷಿಯನ್ ಬಂದ್ರೆ ಹಿಂಗೆ ಸೇವೆ ಮಾಡ್ಬೇಕು, ಏನಿದೆ ಅರ್ಥ? ನಮ್ಗೇನು ಒಂದು ಸೆಲ್ಫ್ ರೆಸ್ಪೆಕ್ಟ್, ಸೆಲ್ಫ್ ಡಿಗ್ನಿಟಿ, ಮಾನ ಮರ್ಯಾದೆ ಒಂದೂ ಇಲ್ವಾ? ನೀವೇ ಹೇಳಿ.
ಇದು ನಿಲ್ಲೋದು ಒಂದೇ ಕಾರಣದಿಂದ, unless and until a court of law intervenes, and that is going to happen in the next week.
Patients hospital ಇರೋ ಪೇಷಂಟ್ಸ್
ಪೇಷಂಟ್ಸ್ಗೆ ಕೋರ್ಟ್ ಮೊರೆ ಹೋಗೋದು ಬೆಟರ್, ಸಿಂಪಲ್ ಹೇಳ್ತಾ ಇದ್ದೀನಿ. ಪೇಷಂಟ್ಸ್ಗೆ ನಾವು ಜವಾಬ್ದಾರಿ ತಗೊಳ್ಲಿಕ್ಕೆ ಆಗೋದೇ ಇಲ್ಲ, ಆ ಲೆವೆಲ್ಗೆ ಹೋಗಿದೆ ಇವತ್ತು. Whatever the courts that involve themself, that is the order that these doctors, me, everybody is going to follow. Simple. ಅರ್ಥ ಆಯ್ತಾ? Because the court has to intervene. Kolkata High Court has already told. Kolkata police were doing nothing but jugglery. They were trying to find a scapegoat. ಮತ್ತೆ ಇನ್ನೇನ್ರಿ ಉಳಿದಿದೆ? ಯಾವ ಕೋರ್ಟ್ ಅದಕ್ಕಿಂತ ಮೇಲೆ? ಇವತ್ತು ಬಿಲೀವ್ it or not, ಇಬ್ರು ಹೆಣ್ಮಕ್ಳು ಲಾಯರ್ಗಳು, Supreme Court lawyers, put a letter petition to the Chief Justice of India. ಯಾರು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ತಾವೇ ಹೇಳಿ? ಚಂದ್ರಚೂಡ್ ಸಾಹೇಬರು. ಜೊತೆಗೆ ಜೊತೆಗೆ ಒಂದು ಆರ್ಮಿ ಡೆಂಟಲ್ ಕಾಲೇಜಿನ ಡಾಕ್ಟರ್ ಕೂಡ, she has filed a letter petition to the Chief Justice of India. ಯಾತಕ್ ಮಾಡ್ತಾರ್ರಿ ಇವರೆಲ್ಲ? ತಲೆ ಕೆಟ್ಟಿ ಮಾಡ್ತಾವ್ರ? ನೀವೇ ಹೇಳಿ. ಮೂರ್ ಜನ ಲೆಟರ್ ಪಿಟಿಷನ್ಸ್ ಕಳ್ಸಿರೋದು ಇವತ್ ಬೆಳಗ್ಗೆ ನಾನು ಇಂಟರ್ನೆಟ್ ಅಲ್ಲಿ ಓದಿರೋದು. ಅರ್ಥ ಆಯ್ತಾ? ಇದಾದ್ಮೇಲೆ ಇವತ್ತು ಈ ಟೈಮ್ ಏನಿದೆಯೋ, ಈಗ ಈಗ ಎಷ್ಟು ಟೈಮು ತಾವೇ ಹೇಳಿ. ಐದು ಗಂಟೆ, ತ್ರೀ ಓ ಕ್ಲಾಕ್. ಇನ್ನೊಂದಷ್ಟು ಜನ ಚೀಫ್ ಜಸ್ಟಿಸ್ ಬರ್ದೇ ಬರೀತಾರೆ. I am telling you very clear.
ಸಭೆಗೆ ಕರೀತೀನಿ ಸ್ಫೂರ್ತಿ ಅಂತ ಹೇಳಿದ್ದಾರೆ.
ಯಾರು ಯಾರು ಸಭೆಯಲ್ಲಿ ಕೂರ್ತಾ ಇದ್ದಾರೆ ಮೇಡಮ್? ದಿನೇಶ್ ಗುಂಡೂರಾವ್ ಬಿಟ್ಟಾಕಿ madam. Is a local politician, that's all. Finally, if we have to get anything from this whole incident, it is from the courts of India. Simple. It is not from any Dinesh Gundu Rao, any health minister of any state, neither from Prime Minister Modi, nor do we have to get it from any C M Mamta Didi. <coughs> We have to get it from the courts of India. Unfettered lawlessness has occurred by that mob violence. We need an assurance that our medical personnel, whoever it might be, senior doctor, junior doctor, consultant level, resident level, the paramedics, the nurses, the people who man the labs in various hospitals on an emergency basis. So many things are security guard ರೀ, ಅಲ್ಲಿ ಹೊರಗಡೆ ಆಸ್ಪತ್ರೆಯಲ್ಲಿ ನಿಂತಿರುವಾಗ ಅವನ್ಗೊಂದ್ ಸೆಕ್ಯೂರಿಟಿನೂ ಬೇಡವಾ? ನಿಮ್ ಪೊಲೀಸ್ ಏನ್ರಿ ಮಾಡಿದ್ರು? ಬರ್ತಿದ್ದಂಗೆ ಇವ್ರಿಗೆಲ್ಲ ಜಾಗ ಕೊಟ್ಬಿಟ್ಟು ಓಡೋಗಿ ಔತ್ಕೋತಾ ಇದ್ದಾರೆ. ಇಬ್ರು police have gone and requested the ladies in the ward, ನಮ್ಮನ್ನ ದಯವಿಟ್ಟು ಮುಚ್ಚಿಡಿ, ಎಲ್ಲಾರು ನಮ್ಮನ್ನ ಕಾಪಾಡಿ. ಈ ಏನ್ರಿ ಇದು? ಆಸ್ಪತ್ರೆಯಲ್ಲಿ ನಡೆಯುವಂತ ಘಟನೆನಾ ಇದು?
ನೀವೇ ಹೇಳಿ. ನಿಮ್ಮ ಮನೆಯವರೇ ಯಾರೋ ಹೋಗಿದ್ದಿದ್ರೆ ಈ ತರದ ಘಟನೆ ಆಗಕ್ ಬಿಡ್ತಿದ್ರ? Police is suppose, see, after the incident increase security is there in that hospital. ಒಪ್ಕೋತೀರಾ? ನಾನ್ ಹೇಳ್ತಾ ಇಲ್ಲ. ಈ ಸೆಕ್ಯೂರಿಟಿ ಇದ್ದಾಗ್ಲೂ ಧೈರ್ಯ ಮಾಡಿ ಅಷ್ಟೊಂದ್ ಜನ ಟ್ರಕ್ಗಳಲ್ಲಿ ಬಂದು ಇಷ್ಟೊಂದು ವ್ಯಾಂಡಲಿಸಮ್ಮು ಅಥವಾ ವಯಲೆನ್ಸ್ ಮಾಡ್ಬೇಕಾದ್ರೆ ಅವ್ರಿಗೆ ಯಾರೋ ಕುಮ್ಮಕ್ ಕೊಟ್ಟಿರೋರು ಯಾರು? It is a totally state sponsored violence, nothing else.
So finally ಅಕ್ಯೂಸ್ಡ್ಗೆ ಈ ಪನಿಷ್ಮೆಂಟ್ ಏನ್ ಸಿಗ್ಬೇಕು?
ಯಾರ್ಗೆ?
ಅಕ್ಯೂಸ್ಡ್.
ಅಕ್ಯೂಸ್ಗೆ ಏನ್ ಪನಿಷ್ಮೆಂಟ್ ಇದೆ ರೀ? ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡಿ. Even if you get whatever evidence you have, just hang them. Capital punishment is the only way we can stop this nonsense.
ನನಗನ್ಸಿದ್ದು
Heinous crimes have to be done by capital punishment only. ಏನೋ ಚಿಲ್ರೆ ಅವಳ ಪರ್ಸ್ ಕದ್ಕೊಂಡು ಹೋದ, ಅಲ್ಲಿ ಚೈನ್ ಕದ್ಕೊಂಡು ಹೋದ ಅಂತವನ್ಗೆ ರಿಫಾರ್ಮ್ ಮಾಡ್ರಿ. ಬಟ್ ಡಾಕ್ಟರ್ನೇ ಹತ್ಯೆ ಮಾಡುವಂತ ಹಲ್ಕ ಜನಗಳನ್ನ ನೀವೇನ್ ಹೋಗಿ ಲೈಫ್ ಇಂಪ್ರಿಸನ್ಮೆಂಟ್ ಕೊಡ್ತೀರಾ? ಏನ್ರಿ ಲೈಫ್ ಇಂಪ್ರಿಸನ್ಮೆಂಟ್ ಅರ್ಥ? ನನ್ಗೊಂದ್ಸಲ ಹೇಳಿ, ಇದೊಂದು ಎಕ್ಸ್ಪ್ಲೈನ್ ಮಾಡಕ್ ದಯವಿಟ್ಟು ಟೈಮ್ ಇಲ್ಲ, ಟೈಮ್ ಕೊಡಿ, ಟೈಮ್ ಕೊಡಿ.
ಮಾಡ್ತೀನಿ ಮಾಡ್ತೀನಿ.
ಲೈಫ್ ಇಂಪ್ರಿಸನ್ಮೆಂಟ್ ಅಂತ ಏನ್ರಿ? ಲೈಫ್ ಪೂರ್ ಏನಾಯ್ತು?